ಹಾಯ್ ವೀಣಾ ಸಿಸ್ಟರ್ ಗುಡ್ ಆಫ್ಟರ್ನೂನ್ ಸಿಸ್ಟರ್ ಲೈಕ್ ಡೇನ್ ಅಂತೀರ ಥ್ಯಾಂಕ್ ಯು ಸಿಸ್ಟರ್ ಲೈಕ್ ಮಾಡಿ ಮ್ಯೂಟ್ ಸಪೋರ್ಟ್ ಓಕೆ ಸಿಸ್ಟರ್ ಬ್ಯುಸಿ ಇದೀರ ಮ್ಯೂಟ್ ಸಪೋರ್ಟೇ ಮಾಡಿ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ हाय कृष्णा सिस्टर हाय सिस्टर थैंक यू कृष्णा कृष्ण सिसव जॉन दिरा थैंक यू वीणा सिस्टर हाँ सिस्टर हाय सिंधु अंतर थैंक यू सिस्टर लाइक डन थैंक यू सिस्टर टिफन आई था कृष्णा सिस्टर थैंक यू सिस्टर थैंक यू रूना सिस्टर आयतु तू निम्न दायता सिस्टर हाई सिस्टर हाई वीना सिस्सन तमातर स्त्री देरे कृष्णा सिस्टर थैंक यू कृष्णा सिस्टर रामा हाय हाय दुर्गा सिस्टर सिस्टर वेलकम टू लाइव सिस्टर लाइक डन थैंक यू दुर्गा सिस्टर थैंक यू कृष्णा सिस्टर थैंक यू वीणा सिस्टर म्यूट सपोर्टल वीणा सिस्टर ओके वीणा सिस्टर हाय भाग्य सिस्टर हाय सिस्टर ಟಿಫನ್ ಆಯ್ತಾ ಸಿಸ್ಟರ್ ವರವ ಕೊಡೆ ಚಾಮುಂಡಿ ವರವ ಕೊಡೆ ಸಿರಗೊಡ್ಡಿ ಬೀಡುವೆನು ವರವ ಕೊಡೆ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ವೀಣ ಸಿಸ್ಟರ್ ಭಾಗ್ಯ ಸಿ ಸಾಯಿ ಅಂತ ಮಾತಾಡಿಸ್ತಾ ಇದ್ದಾರೆ ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ವರವ ಕೊಡೆ ಚಾಮುಂಡಿ ಸಿರಗೊಡ್ಡಿ ಬೀಡುವೆನು ವರವ ಕೊಡೆ ಚಾಮುಂಡಿ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಹಾಯ್ ಭಾಗ್ಯ ಸಿಸ್ಟರ್ ಹಾಯ್ ಸಿಸ್ಟರ್ ಓಕೆ ಸಿಸ್ಟರ್ ಹಾಂ ಕಲ್ಪನಾ ಸಿಸ್ಟರ್ ಹಾನ್ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಹಾರ್ಟು ಸ್ಮೈಲಿ ಸ್ಮೈಲಿ ಫ್ಲವರೆಲ್ಲ ಕೊಡ್ತಾರೆ ಥ್ಯಾಂಕ್ ಯು ಸಿಸ್ಟರ್ ಸಿಕ್ಸ್ ಲೈಕ್ ಡನ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಆರನೇ ಲೈಕ್ ಕೊಟ್ಟಿದ್ದೀರಾ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಹಾಯ್ ಭಾಗ್ಯ ಸಿಸ್ಟರ್ ಅಂತ ಇದ್ದಾರೆ ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಭಾಗ್ಯ ಸಿಸ್ ಅಂತ ವೀಣಾ ಸಿಸ್ಟರ್ ಮಾತಾಡಿಸ್ತಾ ಇದ್ದಾರೆ ಹಾಯ್ ದುರ್ಗಾ ಸಿಸ್ಟರ್ ಅಂತ ಮಾತಾಡಿಸ್ತಾ ಇದ್ದಾರೆ ಭಾಗ್ಯ ಸಿಸ್ಟರು ಹಾಯ್ ವೀಣಾ ಸಿಸ್ಟರ್ ಅಂತ ಇದ್ದಾರೆ वीणा और भाग्य यू दुर्गा सिस्टर थैंक यू वीणा सिस्टर थैंक यू भाग्य सिस्टर थैंक यू सिस्टर ಹಾಂ ಇಲ್ಲ ಸಿಸ್ಟರ್ ಕೆಲಸ ಈಗ ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದೀನಿ ಲೈವ್ ಹಾಕೋಕ್ಕೆ ಅಂತ ಕೆಲಸ ಇದೆ ಸಿಸ್ಟರ್ ಅಡುಗೆ ಮಾಡಬೇಕು ಅಡುಗೆದೊಂದು ಕೆಲಸ ಅಷ್ಟೇ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಐಡಲ್ ಇದು ಸಪೋರ್ಟ್ ಮಾಡ್ತಾ ಇರ್ತೀರ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ವರವ ಕೊಡಿ ಚಾಮುಂಡಿ ಸೆರಗುಡ್ಡಿ ಬೇಡುಮೇನು ವರವ ಕೊಡಿ ಚಾಮುಂಡಿ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಹೌದಾ ಅಂತ ಕೇಳ್ತೀರಾ ಹಾಂ ಹೌದು ಸಿಸ್ಟರ್ ಏನು ಅಡುಗೆ ಸಿಸ್ಟರ್ ಬೇಳೆ ಸಾರು ಮಾಡೋದು ಅಂತ ಸಿಸ್ಟರ್ ಬೇಳೆ ಸಾರು ರೈಸ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಸೂಪರ್ ಲೈವ್ ಅಂತಿದ್ದೀರಾ ಥ್ಯಾಂಕ್ ಯು ಸಿಸ್ಟರ್ ಮುದ್ದೆ ಮಾಡುತ್ತಿದ್ದೇನೆ ಹಾಗಾಗಿ ಅವಾಗವಾಗ ಮೆಸೇಜ್ ಹಾಕುತ್ತೇನೆ ಓಕೆ ಸಿಸ್ಟರ್ ಓಕೆ ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಸರ್ವ ಮಂಗಳ ಮಾಲ್ ಮಾಂಗಲ್ಯೇ ಸಪೋರ್ಟಿಂಗ್ ಮೆಸೇಜ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ थैंक यू वीना सिस्टर थैंक यू भाग्य सिस्टर थैंक यू दुर्गा सिस्टर थैंक यू सिस्टर थैंक यू भगी सिस्टर थैंक यू दुर्गा सिस्टर थैंक यू वीणा सिस्टर थैंक यू सिस्टर थैंक यू कृष्णा सिस्टर थैंक यू सिस्टर थैंक यू सिस्टर थैंक यू वीणा सिस्टर हाँ ओके वीणा सिस्टर थैंक यू सिस्टर थैंक यू दुर्गा सिस्टर थैंक यू सिस्टर थैंक यू भाग्य सिस्टर मुद्दे मत सिस्टर नहीं टाइम आयत थैंक यू दुर्गा सिस्टर थैंक यू वीणा सिस्टर थैंक यू सिस्टर थैंक यू कृष्णा सिस्टर ऐडू सपोर्ट माते थैंक यू सिस्टर थैंक यू वीणा सिस्टर थैंक यू दुर्गा सिस्टर थैंक यू भाग्य सिस्टर ನೋಡು ನೋಡು ಕಣ್ಣಾರೆ ನಿಂತು ಹೇಳು ನಗು ನಗುತ್ತಾ ಚಾಮುಂಡಿ ನಿಂತು ಹೇಳು ನೋಡು ನೋಡು ಕಣ್ಣಾರೆ ನಿಂತು ಹೇಳು ನಗು ನಗುತ್ತಾ ಚಾಮು ಲೈಕ್ ಡನ್ ಓ ವೆಲ್ಕಮ್ ಟು ಲೈವ್ ಇವತ್ತೇ ಏನಾಗಿದೆಯೋ ಗೊತ್ತಿಲ್ಲ ನನ್ನ ಲೈವಿಗೆ ಜಾಯ್ನ್ ಆಗಿದ್ದೀರ ಗಿರೀಶ್ ಕುಮಾರ್ ಅವರು ಟಿಫನ್ ಆಯಿತಾ ಗಿರೀಶ್ ಕುಮಾರ್ ಅವರೇ ಸೂಪರ್ ಯಾವ ಕಡೆಗೆ ಸೂರ್ಯ ಹುಟ್ಟಿದಾನೆ ಇವತ್ತ ಲೈವ್ ಜಾಯ್ನ್ ಆಗೋದಕ್ಕೆ ಲೈಕ್ ಡನ್ ಥ್ಯಾಂಕ್ ಯು ಲೈಕ್ ಮಾಡಿದ್ದೀರಾ ಮೆಸೇಜ್ ಮಾಡ್ತಾಯಿದ್ದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಟಿಫನ್ ಆಯಿತಾ ಸರ್ ಕೇಳಿಸ್ತಾ ಇಲ್ಲ ಅನಿಸುತ್ತೆ ಬರೀ ಸೂಪರ್ ಮೆಸೇಜ್ ಮಾತ್ರ ಬರ್ತಾಯಿದೆ ಥ್ಯಾಂಕ್ ಯು ವೇಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಹಾಯ್ ಇಂದು ವಿ ನೆ ಹೌದು ಸಿಸ್ಟರ್ ಬ್ಲ್ಯಾಕ್ ಸ್ಕ್ರೀನ್ ಥ್ಯಾಂಕ್ ಯು ಹಾಯ್ ಗಿರೀಶ್ ಬ್ರದರ್ ಅಂತ ಮಾತಾಡಿಸ್ತಾ ಇದ್ದಾರೆ ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಸೈಡಲ್ಲಿ ಸ್ಮೈಲ್ ಸ್ಮೈಲೆಲ್ಲ ಕೊಡ್ತಾರೆ ಥ್ಯಾಂಕ್ ಯು ಸಿಸ್ಟರ್ सूपर थैंक यू इंदू सिस्टर वीडियो डैरी नईन लाइक डन थैंक यू सिस्टर वीडियो डैरी सिस्टर थैंक यू सूपर मेसेज इंदू गौड थैंक यू सिस्टर थैंक यू कृष्ण सिस्टर थैंक यू दुर्गा सिस्टर थैंक यू भाग्य सिस्टर थैंक यू वीणा सिस्टर थैंक यू दुर्गा सिस्टर थैंक यू सिस्टर थैंक यू भाग्य सिस्टर इला और एजिट इला अस्ट मेसेज थैंक यू कृष्णा सिस्टर थैंक यू वीणा थैंक यू भाग्य थैंक यू सिस्टर वन सेकेंड थैंक यू सपोर्टिंग मेसेज थैंक यू वीणा सिस्टर थैंक यू सिस्टर ನೋಡು ನೋಡು ಕಣ್ಣಾರೆ ನಿಂತು ಹೇಳು ನಗು ನಗತ ಚಾಮುಂಡಿ ನಿಂತಿಹಳು ಸಪೋರ್ಟಿಂಗ್ ಮೆಸೇಜ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಇಂದು ಸಿಸ್ಟರ್ ಥ್ಯಾಂಕ್ ಯು ವಿಡಿಯೋ ಡೈರೀಸ್ ಲೈಕ್ ಕೊಟ್ಟರು ಅವ್ರ ಇಲ್ಲ ಅನ್ಸುತ್ತೆ ಥ್ಯಾಂಕ್ ಯು ಇದ್ದಾರೆ ಥ್ಯಾಂಕ್ ಯು ವಿಡಿಯೋ ಡೈರಿ ಸಿಸ್ಟರ್ ಸೂಪರ್ ಲೈವ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಹಾಯ್ ಶಾರದಾ ಸಿಸ್ಟರ್ ಅನಿತಾ ಸಿಂಪಲ್ ಲೈಫ್ ಹಾಯ್ ಅಂತ ಮಾತಾಡಿಸಿದ್ದಾರೆ ಕೃಷ್ಣ ಸಿಸ್ಟರ್ ಆಫೀಸ್ ಬ್ಯುಸಿ ಇದ್ದೀನಿ ಸಿಸ್ಟರ್ ಹಾಂ ಓಕೆ ಸಿಸ್ಟರ್ ಬ್ಯುಸೀಲೂ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ವೀಡಿಯೋ ಡೈರಿ ಸಿಸ್ಟರ್ ಥ್ಯಾಂಕ್ ಯು ಹಾಯ್ ಇಂದು ಸಿಸ್ಟರ್ ಅಂತ ಮಾತಾಡಿಸ್ತಿದ್ದಾರೆ ವನಿತಾ ಸಿಂಪಲ್ ಲೈಫ್ ಅವರು ಓಕೆ ಸಿಸ್ ಬಾಯ್ ಓಕೆ ದುರ್ಗಾ ಸಿಸ್ಟರ್ ಇಷ್ಟೊತ್ತು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ದುರ್ಗಾ ಸಿಸ್ಟರ್ ಬಾಯ್ ಹಾಯ್ ದುರ್ಗಾ ಸಿಸ್ಟರ್ ಲೈವ್ ಎಂಡ್ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ಹಾಂ ಸಿಸ್ಟರ್ ಅವರು ಎಂಡ್ ಮಾಡಿ ನನ್ನ ಲೈವಿಗೆ ಬಂದಿದ್ದಾರೆ ನೈಸ್ ಥ್ಯಾಂಕ್ ಯು ವಿಡಿಯೋ ಡೈರಿ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಶಂಕರ ಶಂಭು ಶಂಕರ ಸಪೋರ್ಟಿಂಗ್ ಮೆಸೇಜ್ ವನಿತಾ ಸಿಂಪಲ್ ಲೈಫ್ ಥ್ಯಾಂಕ್ ಯು ಸಿಸ್ಟರ್ ಹೌದು ಅಂತ ಹೇಳ್ತಾ ಇದ್ದಾರೆ ದುರ್ಗಾ ಸಿಸ್ಟರು ಓಕೆ ಬಾಯ್ ಸಿಂಧು ಓಕೆ ವೀಣಾ ಸಿಸ್ಟರ್ ಇಷ್ಟೊತ್ತು ಲೈವಲ್ಲಿದ್ದು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ವೀಣಾ ಸಿಸ್ಟರ್ ಥ್ಯಾಂಕ್ ಯು ಇಂದು ಸಿಸ್ಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ವಿಡಿಯೋ ಡೈರಿ ಸಿಸ್ಟರ್ ಹಾಯ್ ಅಂತ ಸಪೋರ್ಟಿಂಗ್ ಮೆಸೇಜ್ ಥ್ಯಾಂಕ್ ಯು ವಿಡಿಯೋ ಡೈರಿ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಶಾಂತಲಾ ಹಾಂ ಸಿಸ್ಟರ್ ಶಾಂತಲಾ ಅಂತ ಗೊತ್ತು ಸಿಸ್ಟರ್ ಅದು ಸ ಸಡನಾಗಿ ನೆನಪಾಗಲ್ಲ ಶಾಂತಲಾ ಸಿಸ್ಟರ್ ಅಂತ ಓಕೆ ಸಿಸ್ಟರ್ ಓಕೆ ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಲೈವಲ್ಲಿ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಥ್ಯಾಂಕ್ ಯು ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ थैंक्यू हिंदू सिस्टर थैंक यू कृष्णा सिस्टर हार्ट स्मईल को थैंक यू सिसर थैंक यू भाग्य सिस्टर थैंक यू सिसर सिसू वेलकमर सर थैंक सैव टाइमिंग्स लैमिंग्स ग ಥ್ಯಾಂಕ್ ಯು ಎಂದು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ನಾನು ಲೈವ್ ಮಾಡ್ತಿಲ್ಲ ಹೌದಾ ಸಿಸ್ಟರ್ ಓಕೆ ಸಿಸ್ಟರ್ ನಿಮ್ಮ ವೀಡಿಯೋ ನೋಡ್ತೀನಿ ಸಿಸ್ಟರ್ ಸ್ಟಾಪ್ ಮಾಡಿದ್ದೀನಿ ಹೌದಾ ಸಿಸ್ಟರ್ ನಾನು ನಿಮ್ಮ ಲೈವ್ಗೆ ಜಾಯ್ನ್ ಆಗಿಲ್ಲ ಒಟ್ನಲ್ಲಿ ನಾನು ವೀಡಿಯೋ ನೋಡ್ತಿದ್ದೆ ಶಾರ್ಟ್ಸ್ ಎಲ್ಲ ನಿಮ್ಮದು ಓಕೆ ಸಿಸ್ಟರ್ ವೀಡಿಯೋನೇ ನೋಡ್ತೀನಿ ಸಿಸ್ಟರ್ ಓಕೆ ಅಂತಿದ್ದೀರಾ ಥ್ಯಾಂಕ್ ಯು ವಿಡಿಯೋ ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಇಂದು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಸೈಡಲ್ಲಿ ಹಾಟು ಸ್ಮೆಲಿ ಸೈಡಲ್ಲಿದ್ದು ಸಪೋರ್ಟ್ ಮಾಡ್ತಾ ಇದ್ದೀರಾ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಹಾರ್ಟ್ ಕೊಟ್ಟರೆ ಹ್ಯಾಡ್ ಆಗುತ್ತಾ ಹೌದು ಸಿಸ್ಟರ್ ವಾಚ್ ಟೈಮ್ ಜಾಸ್ತಿ ಆಗುತ್ತಂತೆ ಸಿಸ್ಟರ್ ಹಾಟ್ ಕೊಟ್ಟರೆ ಹಾಟ್ ಕೊಡಿ ಸೈಡಲ್ಲಿರೋದ ಅಂತ ಕೇಳ್ತಾರೆ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಥ್ಯಾಂಕ್ ಯು ಬಗ್ಗೆ ಸಿಸ್ಟರ್ ಅದು ಮೆಸೇಜ್ ಮಾಡಿದ ರೀತಿ ಸಿಸ್ಟರ್ ನೀವು ಇದ್ದು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಸಿಸ್ಟರ್ ಥ್ಯಾಂಕ್ ಯು ಅನಿತಾ ಸಿಂಪಲ್ ಲೈಫ್ ಸಿಸ್ಟರ್ ಓಕೆ ಕೊಡ್ತೀನಿ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ನೀವು ಇದ್ದು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಸಿಸ್ಟರ್ ಥ್ಯಾಂಕ್ ಯು ವನಿತಾ ಸಿಸ್ಟರ್ ಸಾಂಗ್ ಚೆನ್ನಾಗಿ ಆಡಿದ್ದೀರಾ ಸಿಸ್ಟರ್ ಹೌದು ನೀವು ನನ್ನ ಶಾರ್ಟ್ಸ್ ವೀಡಿಯೋಗೆ ಕಮೆಂಟ್ ಹಾಕಿದ್ದೀರಾ ಹಾಂ ಹೌದು ಸಿಸ್ಟರ್ ಲಾಂಗ್ ವೀಡಿಯೋನೂ ನೋಡ್ತೀನಿ ಸಿಸ್ಟರ್ ಅಡುಗೆ ಆಯಿತಾ ಸಿಸ್ ಇಲ್ಲ ಸಿಸ್ಟರ್ ಇನ್ನೂ ಮಾಡಬೇಕು ಸಿಸ್ಟರ್ ಥ್ಯಾಂಕ್ ಯು ಒನೇತಾ ಸಿಸ್ಟರ್ ನಿಮ್ದು ಅಡುಗೆ ಆಯಿತಾ ಒನೇತಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ವನಿತಾ ಸಿಸ್ಟರ್ ಸಂಜೆ ಲೈವ್ ಮಾಡ್ತಾ ಇದ್ದಾರೆ ಸಿಸ್ಟರ್ ಸಂಜೆ ಟೈಮು ಸೂಪರ್ ಥ್ಯಾಂಕ್ ಯು ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಸಂಜೆ ಟೈಮ್ ಲೈವ್ ಜಾಯಿನ್ ಆಗ್ತೀನಿ ಆಗಲಿಲ್ಲ ಅಂದರೆ ನಿಮ್ಮ ವೀಡಿಯೋ ನೋಡ್ತಾ ಇರ್ತೀನಿ ವನಿತಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ವಿಡಿಯೋ ಸಿಸ್ಟರ್ ನಿಮ್ಮದು ಹೆಸರು ಏನು ನಾನು ನಿಮಗೆ ಕನೆಕ್ಟ್ ಆಗಿದ್ದೇನೆ ನೀವು ಕೂಡ ನನಗೆ ಕನೆಕ್ಟ್ ಆಗದಿದ್ದೀರಾ ಹಾಂ ಶಾಂತಲಾ ಸಿಸ್ಟರ್ ಅಂತೆ ವಿಡಿಯೋ ಡೈರಿ ಸಿಸ್ಟರ್ ವನಿತಾ ಸಿಸ್ಟರ್ ಹಾಯ್ ಅಂತಿದ್ದಾರೆ ಹಾಂ ಬ್ಲೂ ಕೊಡ್ತೀನಿ ಶಾಂತಲಾ ಸಿಸ್ಟರ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಶಾಂತಲಾ ಸಿಸ್ಟರು ವನಿತಾ ಸಿಂಪಲ್ ಲೈಫ್ ಸಿಸ್ಟರ್ಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟಾಗಿ ಥ್ಯಾಂಕ್ ಯು ವನಿತಾ ಬಿಝಿ ಓಕೆ ಬ್ಯುಸಿ ಇದ್ರೂ ಪರವಾಗಿಲ್ಲ ಏನು ಇವತ್ತು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಒಂದು ಸ್ವಲ್ಪನ ಮೆಸೇಜ್ ಹಾಕಿ ಲೈವಿಗೆ ಬರಲ್ಲ ಅಂತನ ಸಪೋರ್ಟ್ ಮಾಡಲಿಲ್ಲ ಅಂದರೆ ಬರಲ್ಲ ಅಂತ ಸಪೋರ್ಟ್ ಮಾಡಲಿಲ್ಲ ಅಂದ್ರೂ ಬರ್ತೀವಿ ಬ್ಯುಸಿ ಇದ್ದರೆ ಸಪೋರ್ಟ್ ಮಾಡೋದೇನು ಬೇಕಿಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಗಿರೀಶ್ ಸರ್ ಥ್ಯಾಂಕ್ ಯು ಸರ್ ಕೆಲಸಗಳೆಲ್ಲ ಆಯಿತಾ ಶಾರದಾ ಸಿಸ್ಟರ್ ಇಲ್ಲ ಸಿಸ್ಟರ್ ಅಡುಗೆ ಒಂದು ಮಾಡಬೇಕು ಸಿಸ್ಟರ್ ನಿಮ್ಮ ಹೆಸರು ಶಾರದಾನ ಸಿಂಧುನಾ ಸಿಂಧು ಸಿಸ್ಟರ್ ಥ್ಯಾಂಕ್ ಯು ಅನಿತಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ कृष्णा सिस्टर थैंक यू सिस्टर आर्ट स्माइली फ्लावर ಎಲ್ಲ ಕೊಡ್ತಾ ಇದ್ದೀರಾ थैंक यू सिस्टर थैंक यू शांतला सिस्टर थैंक यू सिस्टर बिहाइंड ಮಾಡ್ಬೇಕು ಸಿಹಿ ತಿಂಡಿ सपोर्टिंग मेसेज थैंक यू ಅನಿತಾ थैंक यू भाग्य सिस्टर ನೀವು बिजी ಬಿಜಿ ಲ बंद सपोर्ट ಮಾಡ್ತಾ ಇರ್ತೀರಾ सिस्टर थैंक यू भाग्य सिस्टर ಪ್ರಕಾಶದೀಪ್ ಥ್ಯಾಂಕ್ ಯು ಸಿಸ್ಟರ್ ಹಾಯ್ ಗಿರೀಶ್ ಕುಮಾರ್ ದುವತ್ತಾರೆ ಸರ್ ಸರ್ ಬಿಝಿ ಅಂತೆ ಸಿಸ್ಟರ್ ಒಂದೆರಡು ಮೆಸೇಜ್ ಹಾಕ್ಬಿಟ್ಟು ಕೃಷ್ಣ ಸಿಸ್ಟರ್ ಇವತ್ತೇನೋ ಗೊತ್ತಿಲ್ಲ ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ ಕೃಷ್ಣ ಸಿಸ್ಟರ್ ಈಗಾಗಲೇ ಮೂರ್ನಾಲ್ಕು ತಿಂಗಳಾಗಿದೆ ಅನಿಸುತ್ತೆ ಸಪೋರ್ಟ್ ಮಾಡಿ ಫಸ್ಟು ಇವಾಗೇನು ಮಾಡ್ತಿರ್ಲಿಲ್ಲ थैंक यू भाग्य सिसर थैंक यू वनिता सिंपल लाइफ सिस्टर थैंक यू सिस्टर बिजी सिस्टर ओके सिस्टर हाय लक्ष्मी सिस्टर हाय सिस्टर वेलकम टू लाइव सिस्टर बिजी आगे इडी हाँ सिस्टर कृष्णा सिस्टर थैंक यू लक्ष्मी सिसव जॉन आू शांतलास्टर थैंक यू सिस्टर थैंक यू वनता सिस्टर थैंक यू कृष्णा सिस्टर ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಲೆವೆನ್ ಲೈಕ್ ಡನ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ನನ್ನೇ ಲೈಕ್ ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸಿಸ್ಟರ್ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಗುಡ್ ಲಕ್ ಹಾಲ್ ಅಂತ ಹೇಳ್ತಾ ಇದ್ದಾರೆ ಶಾಂತಲಾ ಸಿಸ್ಟರು ವಿಡಿಯೋ ಡೈರಿ ಸಿಸ್ಟರ್ ಶಾಂತಲಾ ಸಿಸ್ಟರು ಗುಡ್ ಲಕ್ ಹಾಲ್ ಅಂತ ಹೇಳ್ತಾ ಇದಾರೆ ಇವತ್ತು ಸೂರ್ಯ ಬೇರೆ ದಿಕ್ಕಿನಲ್ಲಿ ಹುಟ್ಟಿದ ಅನ್ಸುತ್ತೆ ಅದಕ್ಕೆ ಬಂದಿದ್ದಾರೆ ಹೌದು ಸಿಸ್ಟರ್ ನಾನು ಹಾಗೆ ಹೇಳಿದೆ ಸಿಸ್ಟರ್ ಸೂರ್ಯ ಇವತ್ತು ಯಾ ಕಡೆ ಕೊಟ್ಟಿದ್ದಾನೋ ಗೊತ್ತಿಲ್ಲ ಅಂತ ಜೈ ಹಿಂದ್ ಥ್ಯಾಂಕ್ ಯು ಅನಿತಾ ಸಿಸ್ಟರ್ ತಿಂಡಿ ಆಯಿತಾ ಸಿಸ್ ಹಾಂ ಸಿಸ್ಟರ್ ತಿಂಡಿ ಆಯಿತು ಸಿಸ್ಟರ್ ಚಿತ್ರಾನ್ನ ಮಾಡಿದ್ವಿ ಅಡುಗೆ ಮಾಡಬೇಕು ಸಿಸ್ಟರ್ ಬೇಳೆ ಸಾರು ಮಾಡೋಣ ಅಂತ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ थैंक यू कृष्णा सिसर आटले को थैंक यू सिस्टर थैंक यू अनीता सिस्टर थैंक यू शांतला सिस्टर थैंक यू सिस थैंक यू भाग्य थैंक यू सिस्टर थैंक यू लक्ष्मी सिस्टर ಫೈವ್ ಮಿನಿಟ್ಸ್ ಇರ್ತೀನಿ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಆನ್ ಸಪೋರ್ಟ್ ಆನ್ ಸಿಸ್ಟರ್ ಈ ಐ ಡಿಯಿಂದನೂ ಆನ್ ಸಪೋರ್ಟ್ ಅಂತ ಹೇಳದ್ರಿ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಸಪೋರ್ಟಿಂಗ್ ಮೆಸೇಜ್ ಥ್ಯಾಂಕ್ ಯು ಸಿಸ್ಟರ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಿದ್ದೀನಿ ಗಿರೀಶ್ ಗಿರೀಶ್ ಸರ್ ಇಲ್ಲ ಅನ್ಸುತ್ತೆ ಸರ್ ಗಿರೀಶ್ ಸರ್ ಇಲ್ಲ ಅನ್ಸುತ್ತೆ ಶಾಂತಲಾ ಸಿಸ್ಟರ್ ಬ್ಯುಸಿ ಅಂತ ಹೋದರು ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಅದಕ್ಕೆ ಬ್ಯುಸಿ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಥ್ಯಾಂಕ್ ಯು ಅನಿತಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ನನ್ನ ನಾನೇ ಲೈವ್ ಮಾಡ್ತಿಲ್ಲ ಬಿಝಿ ಇರೋದ್ರಿಂದ ಹೌದಾ ಸಿಸ್ಟರ್ ಥ್ಯಾಂಕ್ ಯು ಶಾಂತಲಾ ಸಿಸ್ಟರ್ ಬ್ಯುಸಿ ಇದ್ದರೂ ಸಪೋರ್ಟ್ ಮಾಡ್ತಿದ್ದೀರಾ ಆಫೀಸಲ್ಲಿದ್ರು ತ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಥ್ಯಾಂಕ್ ಯು ವನಿತಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಎಲ್ರಿಗೂ ಬಾಯ್ ಓಕೆ ವನಿತಾ ಸಿಸ್ಟರ್ ಇಷ್ಟೊತ್ತು ಲೈವಲ್ಲಿದ್ದು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ವನಿತಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಕೃಷ್ಣ ಸಿಸ್ಟರ್ ಅದಕ್ಕೆ ಸಾತ್ವಿಕ್ ಚಾನಲ್ ಕನೆಕ್ಟ್ ಆಗಿದ್ದೆ ಸಿಸ್ಟರ್ ನೀವು ಹೇಳ್ದಂಗೆ ಟೂ ಝೀರೋ ಏಯ್ಟ್ ಡನ್ ಲಕ್ಷ್ಮೀ ಸಿಸ್ಟರ್ ರಿಟರ್ನ್ ಮಾಡಿ ಹಾಂ ಸಿಸ್ಟರ್ ರಿಟರ್ನ್ ಮಾಡ್ತಾರೆ ಕಮೆಂಟ್ ಮಾಡಿರಿ ಸಿಸ್ಟರ್ ರಿಟರ್ನ್ ಮಾಡ್ತಾರೆ ಸಿಸ್ಟರ್ ಶಾಂತಲಾ ವರ್ಕ್ ಇದೆ ನನಗೆ ಓಕೆ ಸಿಸ್ಟರ್ ಬಾಯ್ ಸಿಸ್ಟರ್ ಇಷ್ಟೊತ್ತು ಸಪೋರ್ಟ್ ಮಾಡಿದ್ರಿ ಥ್ಯಾಂಕ್ ಯು ಶಾಂತಲ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಹೌದು ಅವತ್ತೇ ಆಗಿದ್ರಿ ಅನಿಸುತ್ತೆ ಹಾಂ ಸಿಸ್ಟರ್ ನಾನು ಗೊತ್ತಿರಲಿಲ್ಲ ನಿಮ್ಮ ಚಾನಲ್ ಅಲ್ಲೇ ಮರ್ತ್ಬಿಟ್ಟಿದ್ದೆ ಸಿಸ್ಟರ್ ಆ ಚಾನಲ್ನ ಈಗ ಗೊತ್ತಾಯಿತು ಸಿಸ್ಟರ್ ಚೆನ್ನಾಗಿ ಮಾಡಿದ್ದೆ ನಾನು ಡ್ರಾಯಿಂಗ್ ಎಲ್ಲ ಸಿಸ್ಟರ್ ಓಲ್ಡ್ ವೀಡಿಯೋ ನೋಡ್ತಾ ಇದ್ದೆ ಸಿಸ್ಟರ್ ನಾನು ನಿಮ್ಮ ಮಗ ಥ್ಯಾಂಕ್ ಯು ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಎರಡು ಐಡಿಯಿಂದ ಸಪೋರ್ಟ್ ಮಾಡ್ತಾಯಿದ್ದೀರಾ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಲಕ್ಷ್ಮೀ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಹೌದು ಇತ್ತೀಚೆಗೆ ಮಾಡಿದ್ದಿಲ್ಲ ಹಾಂ ಸಿಸ್ಟರ್ ಕಮೆಂಟ್ ಹಾಕಿದ ಮೇಲೆ ಅದು ಅಂತ ನೋಡಿದೆ ಅವಾಗಿತ್ತು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಫ್ರೀ ಇದ್ದಾಗ ಓಲ್ಡ್ ವೀಡಿಯೋಯಿಂದ ನೋಡ್ಕೊಂಬರ್ತೀನಿ ಕೃಷ್ಣ ಸಿಸ್ಟರ್ ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಗಣೇಶ ಚಿತ್ರ ನವೀಲಿನ ಚಿತ್ರ ಎಲ್ಲ ನಿಮಗ ಓಕೆ ಥ್ಯಾಂಕ್ ಯು ಸಿಸ್ ಸಿಸ್ಟರ್ ನೀವು ಎಷ್ಟೊಂದು ಸ ಇದು ಮಾಡ್ತೀರಾ ಸಿಸ್ಟರ್ ಥ್ಯಾಂಕ್ ಯು ಯಾಕೆ ಸಿಸ್ಟರ್ ಹೌದು ಸಿಸ್ಟರ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಶಾಂತಲಾ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಸಿಸ್ಟರ್ ಥ್ಯಾಂಕ್ ಯು ಸಪೋರ್ಟಿಂಗ್ ಮೆಸೇಜ್ ಥ್ಯಾಂಕ್ ಯು ಭಾಗ್ಯ ಸಿಸ್ಟರ್ ಥ್ಯಾಂಕ್ ಯು ಕೃಷ್ಣ ಸಿಸ್ಟರ್ ಹಾರ್ಟ್ ಸ್ಮೈಲಿ ಫ್ಲವರೆಲ್ಲ ಥ್ಯಾಂಕ್ ಯು ಸಿಸ್ಟರ್ ಹಾಂ ಓಕೆ ಸಿಸ್ಟರ್ ಇಷ್ಟೊತ್ತು ಯಾರ್ಯಾರು ಸಪೋರ್ಟ್ ಮಾಡಿದ್ರಿ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಎಂಡ್ ಮಾಡ್ತೀನಿ ಸಿಸ್ಟರ್ ಬಾಯ್ ಎಲ್ರಿಗೂ ಬಾಯ್ ಬಾಯ್ लई वॉच मैं